ಜೇಬಿಲ್ಲದ ಅಂಗಿಯ ರಾಷ್ಟ್ರಸಂತ, ನಡೆದಾಡುವ ದೇವರು ಎಂಬ ಹತ್ತು ಹಲವಾರು ನಾಮಗಳಿಂದ ಜಗಪ್ರಸಿದ್ಧರಾಗಿದ್ದರು ಹಾಗೂ ಅಪಾರ ಭಕ್ತ ಸಾಗರವನ್ನು ಹೊಂದಿದ್ದರು. ಇವರು ಬೇರೆ ಯಾರೂ ಅಲ್ಲ, ನಮ್ಮ ಸಿದ್ದೇಶ್ವರ ಗುರುಗಳು. ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಬಿಜ್ಜರಿ ಗ್ರಾಮದ ಸಾಮಾನ್ಯ ರೈತ ಕುಟುಂಬದಲ್ಲಿ ಜನಿಸಿರುತ್ತಾರೆ. ಹಾಗೆ ಇವರ ಬಾಲ್ಯದ ಹೆಸರು ಸಿದ್ದುಗೊಂಡಪ್ಪ ಎಂದಿತ್ತು. ಹಾಗಂದೇ ಬಾಲ್ಯದಿಂದಲೇ ಅವರು ಸಾಮಾನ್ಯ ಮಕ್ಕಳಂತೆ ಇರಲಿಲ್ಲ. ಅತಿಯಾದ ಮಾತು ಇಲ್ಲ, ಅತಿಯಾದ ಆಸೆಗಳಿಲ್ಲ, ಆದರೆ ಆಲೋಚನೆಗಳಲ್ಲಿ ಆಳವಿತ್ತು. ಪುಸ್ತಕ, ಚಿಂತನೆ, ಪ್ರಶ್ನೆ ಇವೆಲ್ಲವೂ ಅವರ ಬಾಲ್ಯದ ಸ್ನೇಹಿತರಾಗಿದ್ದರು. ಅವರ ಜ್ಞಾನ ಮಾರ್ಗದ ಪಯಣ ಹೇಗಿತ್ತಂದ್ರೆ, ಅವರ ಸನ್ಯಾಸವನ್ನು ಅಂಧನಂಬಿಕೆಯಾಗಿ ಅಲ್ಲ, ತರ್ಕ ಮತ್ತು ಜ್ಞಾನದಿಂದ ಅರ್ಥ ಮಾಡಿಕೊಂಡವರು. ಸತ್ಯವನ್ನು ಒಪ್ಪಿಕೊಳ್ಳುವ ಧೈರ್ಯವೇ ನಿಜವಾದ ಧರ್ಮ. ಯಾವತ್ತು ಜನರಿಗೆ ಭಯ ತೋರಿಸಿ ಧರ್ಮ ಹೇಳಲಿಲ್ಲ, ಯೋಚನೆ ಮಾಡುವಂತೆ ಮಾತನಾಡಿದ್ದರು. ಸಿದ್ದೇಶ್ವರ ಸ್ವಾಮೀಜಿಯವರ ಭಾಷಣಗಳು ಹೇಗಿರುತ್ತಿತ್ತಂದ್ರೆ, ಅಲಂಕಾರವಿಲ್ಲ, ಅತಿಶಯವಿಲ್ಲ, ಆದರೆ ಮನಸ್ಸಿಗೆ ನೇರವಾಗಿ ತಟ್ಟುವಂತ ಮಾತುಗಳಿದ್ದವು. ಹಾಗೆ ಅವರ ಮಾತು ಕೇಳುವುದಾದ್ರೆ, ದೇವರು ಹೊರಗೆ ಇಲ್ಲ, ಒಳಗೆ ಇದ್ದಾನೆ, ಪ್ರಶ್ನೆ ಕೇಳುವುದು ಪಾಪ ಅಲ್ಲ, ಅಂಧ ಭಕ್ತಿ ಧರ್ಮವಲ್ಲ, ಮನುಷ್ಯತ್ವವೇ ಮಹಾಧರ್ಮ ಎಂದು ಹೇಳಿದವರು. ಇವರು ಜನರಿಗೆ ಇಷ್ಟವಾಗಬೇಕೆಂದು ಸುಳ್ಳು ಹೇಳುವುದಕ್ಕಿಂತ ಅಪ್ರಿಯವಾದರೂ ಸತ್ಯ ಹೇಳುವುದೇ ಉತ್ತಮ ಎಂದು ಅದೇ ಇವರ ಧೈರ್ಯವಾಗಿತ್ತು. ಹಾಗೆ ಏಳನೇ ತರಗತಿಯಾದ ನಂತರ ಮಲ್ಲಿಕಾರ್ಜುನ ಸ್ವಾಮೀಜಿಯವರ ಬಳಿ ಬಂದಿರುತ್ತಾರೆ. ಬೆಳೆಯುವ ಪೈರು ಮೊಳಕೆಯಲ್ಲೇ ಎಂಬಂತೆ ಬಾಲಕ ಸಿದ್ದೇಶ್ವರ ಸ್ವಾಮೀಜಿಯವರ ಚುರುಕುತನ ಇವರ ಗುರುಗಳಾದಂಥ ಮಲ್ಲಿಕಾರ್ಜುನ ಸ್ವಾಮೀಜಿಗಳ ಗಮನಕ್ಕೆ ಬರಲು ತಡವಾಗಲಿಲ್ಲ. ಹಾಗೆ ಮುಂದೆ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ತಾವು ಪ್ರವಚನ ಮಾಡುವ ಸ್ಥಳಗಳಿಗೆ ಅವರನ್ನು ಕರೆದೊಯ್ಯತೊಡಗಿದರು. ಜೊತೆಯಲ್ಲೇ ಶಾಲಾ ಕಾಲೇಜು ವಿದ್ಯಾಭ್ಯಾಸವನ್ನು ಹಾಗೆ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಪದವಿ ನಂತರ ಸ್ನಾತಕೋತ್ತರ ವಿದ್ಯಾಭ್ಯಾಸಕ್ಕೆ ಕೊಲ್ಲಾಪುರ ವಿಶ್ವವಿದ್ಯಾಲಯದಿಂದ ತತ್ವಶಾಸ್ತ್ರ ವಿಷಯದಲ್ಲಿ ಎಂ ಎ ಪದವಿಯನ್ನು ಉನ್ನತ ಶ್ರೇಣಿಯಲ್ಲಿ ಪಾಸು ಮಾಡಿರುತ್ತಾರೆ. ಇದೆಲ್ಲ ಆದ ನಂತರ ವಿಜಯಪುರದ ಜ್ಞಾನಯೋಗಾಶ್ರಮ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ನಂತರ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ತಮ್ಮ ಗುರುಗಳಂತೆ ಮಾರ್ಗದರ್ಶನದಲ್ಲಿ ಆಶ್ರಮ ಚಟುವಟಿಕೆಯನ್ನು ಮುಂದುವರಿಸಿಕೊಂಡು ಬರ್ತಾರೆ. ಹಾಗೆ ಬಂದಿರುತ್ತಾರೆ. ಇವರ ಪ್ರವಚನ ಕೇಳೋರು ಅದರಲ್ಲಿಯೇ ಅನುಕ್ತರಾಗಿ ಬಿಡುತ್ತಾರೆ. ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರವಚನ ಕಾರ್ಯಕ್ರಮವನ್ನು ಎಲ್ಲಿ ಏರ್ಪಡಿಸಿದರೂ ಸಹ ಅಲ್ಲಿಗೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರುತ್ತಿದ್ದರು. ಸೂಜಿಗಲ್ಲಿನಂತ ಸೆಳೆತ ಅವರ ಭಾಷೆ, ದಾಟ, ಪದಪ್ರಯೋಗ, ಉದಾಹರಣೆಗೆ ಮೂಲಕ ಪ್ರಚಲಿತ ಸಂಗತಿಗಳನ್ನು ಸಮ್ಮಿಳಿತಗೊಳಿಸುವರು. ಜೊತೆಗೆ ಕಲ್ಲು, ಮಣ್ಣು, ಗಿಡ, ಮರ, ಹೂ, ಹಕ್ಕು, ಪಕ್ಷಿ, ಪ್ರಾಣಿಗಳು ಜೀವ ಚೈತನ್ಯವಿದೆ ಎಂಬುದು ಅವರ ವಿವರಿಸುವ ರೀತಿ ಅದ್ಭುತವಾಗಿರುತ್ತಿತ್ತು. ಹಾಗೆ ಎಲ್ಲರಲ್ಲೂ ದೇವರನ್ನು ಕಾಣಬೇಕು, ನಾನು ನನ್ನದೆಂಬ ಮಮಕಾರ ಸಲ್ಲದು, ಇಹಪರ ಎರಡು ಒಂದೇ ಎಂದು ಸಾರುತ್ತಾ ಅದರಂತೆ ನಡೆಯುತ್ತಾ ಬಂದ ಅಪರೂಪದ ಯೋಗಿಗಳು ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು. ಮತ್ತೊಂದು ಕಡೆ ಕೇವಲ ಹತ್ತೊಂಬತ್ತು ವಯಸ್ಸಿನಲ್ಲಿಯೇ ತಮ್ಮ ಗುರುಗಳಾದ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿಯವರ ಬಗ್ಗೆ ಅವರು ಮಾಡಿದ ಪ್ರವಚನಗಳನ್ನು ಒಂದುಗೂಡಿಸಿ ಸಿದ್ಧಾಂತ ಶಿಖಾಮಣಿ ಎಂಬ ಪುಸ್ತಕ ಬರೆದು ಗುರುಗಳ ಹೆಸರಿನಲ್ಲಿಯೇ ಪ್ರಕಟಿಸಿರುತ್ತಾರೆ. ಇನ್ನು ಅವರ ಉಪನ್ಯಾಸ ಸರಣಿಯು ನೋಡುವುದಾದರೆ, ಬದುಕುವುದು ಹೇಗೆ, ನಾವು ಹೇಗೆ ಬದುಕಬೇಕು, ಹೇಗೆ ದಾರಿ, ಭಾರತ ಸರ್ಕಾರ ನೀಡುವ ಅತ್ಯುನ್ನತ ನಾಗರಿಕ ಗೌರವ ಪ್ರಶಸ್ತಿಗಳ ಮೇಲೆ ನನಗೆ ಅಪಾರ ಗೌರವ ಇದೆ ಎಂದು ಹೇಳಿ ಪದ್ಮಶ್ರೀ ಪ್ರಶಸ್ತಿ ಘೋಷಿಸಿದ್ದಕ್ಕೆ ಧನ್ಯವಾದಗಳು ಹೇಳಿ ಪ್ರಶಸ್ತಿಯನ್ನು ತಿರಸ್ಕರಿಸಿರುತ್ತಾರೆ. ಹಾಗೆ ಕರ್ನಾಟಕದ ವಿಶ್ವವಿದ್ಯಾನಿಲಯ ಅವರಿಗೆ ಗೌರವ ಡಾಕ್ಟರೇಟ್ ಪ್ರಕಟಿಸಿತ್ತು, ಅದನ್ನು ಶ್ರೀಗಳು ಸ್ವೀಕರಿಸಲಿಲ್ಲ. ಹೀಗೆ ಹಲವಾರು ತಮಗೆ ಸಂದ ಎಷ್ಟೋ ಪ್ರಶಸ್ತಿಗಳ ಪುರಸ್ಕಾರವನ್ನು ಅವರು ನಿರಾಕರಿಸಿರುತ್ತಾರೆ. ಆ ಪ್ರಶಸ್ತಿಗಳಿಗೆ ನಿರಾಕರಿಸುವ ಕಾರಣವೆಂದರೆ, ನಾನೊಬ್ಬ ಸರಳ ವ್ಯಕ್ತಿ, ಸಾಮಾನ್ಯ ಜೀವನ ನಡೆಸುತ್ತಿರುವ ನನಗೆ ಪ್ರಶಸ್ತಿಗಳ ಅವಶ್ಯಕತೆ ಇಲ್ಲ ಎಂದು ಹೇಳಿದವರು. ಆಡಂಬರ ಇಲ್ಲದೆ, ಐಶ್ವರ್ಯ ಹಂಬಲ ಇಲ್ಲದೆ, ಅಧಿಕಾರ ಆಸೆ ಇಲ್ಲದೆ, ಜ್ಞಾನವೇ ಅವರ ಸಂಪತ್ತು, ಸತ್ಯವೇ ಅವರ ಶಕ್ತಿ ಎನ್ನುತ್ತಾ ಎರಡು ಸಾವಿರ ಇಪ್ಪತ್ತ್ ಮೂರರ ಜನವರಿ ಎರಡರಂದು ಅವರ ಸರಳವಾದ ಜೀವನ ಅಂತ್ಯಗೊಳಿಸಿರುತ್ತಾರೆ. ವಿಜಯಪುರದ ಈ ಜ್ಞಾನದೀಪ ಶಾರೀರಿಕವಾಗಿ ನಮ್ಮನ್ನು ಅಗಲಿರುತ್ತಾರೆ. ಜೈನ ಧರ್ಮದಂತೆ ಆಹಾರ ಮತ್ತು ಜಲವನ್ನು ತ್ಯಾಗ ಮಾಡಿ ವೈಕುಂಠ ಏಕಾದಶಿಯಂದು ಇಚ್ಛಾಮರಣ ಹೊಂದಿದ್ದರು. ಆದರೆ ಅವರ ಪ್ರಶ್ನೆಗಳು ಇನ್ನೂ ಜೀವಂತ, ಅವರ ಮಾತುಗಳು ಇನ್ನೂ ಪ್ರತಿಧ್ವನಿಸುತ್ತಿವೆ, ಅವರ ಚಿಂತನೆ ಇನ್ನೂ ಬೆಳಕು ನೀಡುತ್ತಿದೆ. ನಂಬು ಎಂದು ಹೇಳಿದವರು ಅನೇಕರು, ಆಲೋಚಿಸು ಎಂದು ಹೇಳಿದವರು ವಿರಳ. ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಸನ್ಯಾಸಿ ಅಲ್ಲ, ಸತ್ಯಕ್ಕೆ ನಿಲ್ಲುವ ಧೈರ್ಯದ ಪ್ರತೀಕ. ನಮಸ್ಕಾರ, ನಾನು ನಿಮ್ಮ ಪಿ ಎಂ ಕನ್ನಡಿಗ. ಇನ್ನಷ್ಟು ವಿಡಿಯೋಗಳ ಮುಂದೆ ನಾನು ನಿಮಗೆ ತೋರಿಸಲು ಇಷ್ಟಪಡುತ್ತೇನೆ. ಹಾಗೆ ಈ ವಿಡಿಯೋ ನನಗೆ ಇನ್ನಷ್ಟು ಕುತೂಹಲ ಹುಟ್ಟಿಸಲಿ ಎಂದು ನೀವು ಆಶೀರ್ವದಿಸಿ.